ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ ಜೈನ್. ಮುಖ್ಯಾಂಶಗಳು. ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮ ದಿನಾಚರಣೆ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾದಿಂದ ರಕ್ತದಾನ ಶಿಬಿರ. ಸೊರಬ ಬಿಜೆಪಿಯಲ್ಲಿ ನಮೋ ವೇದಿಕೆ ಕಾರ್ಯಕರ್ತರ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಸಾಗರ ಎಪಿಎಂಸಿ ಮಾರುಕಟ್ಟೆಗೆ ಕಳಪೆ ಅಡಿಕೆ ಆಗಮಿಸುತ್ತಿರುವ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಡಿಕೆ ಬೆಳೆಗಾರರ ಸಂಘದಿಂದ ಎಪಿಎಂಸಿ ಕಾರ್ಯದರ್ಶಿಗೆ ಮನವಿ. ವರದಾ ನದಿಗೆ ಬ್ಯಾರೇಜ್ ನಿರ್ಮಾಣ ಮಾಡುವ ಯೋಜನೆ ಜಾರಿಗೊಳಿಸುವ ಪೂರ್ವದಲ್ಲಿ ರೈತರೊಂದಿಗೆ ಸಮಗ್ರ ಸಮಾಲೋಚನೆ ಚರ್ಚೆ ನಡೆಸುವಂತೆ ರೈತ ಸಂಘದಿಂದ ಆಗ್ರಹ. ವಿಶ್ವಕರ್ಮ ಜಯಂತಿ ಪ್ರಯುಕ್ತ ವಿಶ್ವಕರ್ಮ ಸಮಾಜದಿಂದ ಸಾಗರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿಶ್ವಕರ್ಮರ ಭಾವಚಿತ್ರ ಮೆರವಣಿಗೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೆನಗೆರೆ ಕಟ್ಟೆಯಲ್ಲಿ ಭಾವೈಕ್ಯತೆಯನ್ನು ಕದಡಿಸುವಂತಹ ಫ್ಲೆಕ್ಸ್ ಅಳವಡಿಕೆಯ ವಿರುದ್ಧ ಮಾಜಿ ಗೃಹ ಸಚಿವ ಹಾಗೂ ಶಾಸಕ ಆರಗ ಜ್ಞಾನೇಂದ್ರ ಸೂಕ್ತ ತನಿಖೆಗೆ ಆಗ್ರಹಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮ ದಿನಾಚರಣೆ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾದಿಂದ ರಕ್ತದಾನ ಶಿಬಿರ ಆಯೋಜನೆ. ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ ಅವರು, ಹೊಳೆಹೊನ್ನೂರಿನ ಬಿಜೆಪಿ ಯುವ ಮೋರ್ಚಾ ಅತ್ಯಂತ ಯಶಸ್ವಿಯಾಗಿ ಎಲ್ಲ ಸಾಮಾಜಿಕ ಹಾಗೂ ಪಕ್ಷದ ಚಟುವಟಿಕೆಗಳನ್ನು ನಿರ್ವಹಿಸುತ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ದೇಶದ ಪ್ರಧಾನಿ ಅವರ ಜನ್ಮದಿನದಂದು ಇಂತಹ ಸಾಮಾಜಿಕ ಕಾರ್ಯಗಳಿಂದ ದೇಶದ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಪ್ರಧಾನಿ ಅವರಿಗೆ ಶುಭ ಹಾರೈಸುವಂತಹ ಸಾಮಾಜಿಕ ಚಟುವಟಿಕೆಗಳು ಅತ್ಯಂತ ಶ್ಲಾಘನೀಯ ಎಂದು ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಯುವ ಮೋರ್ಚಾ ಕಾರ್ಯವನ್ನು ಶ್ಲಾಘಿಸಿ ಅವರು ಇನ್ನಷ್ಟು ಇಂತಹ ಸಮಾಜಮುಖಿ ಕಾರ್ಯವನ್ನು ಮಾಡಲಿ ಎಂದು ಶುಭ ಹಾರೈಸಿದರು.
ಕರೆ ಬಂದಾಗ ಯಶಸ್ವಿಗೊಳಿಸುವಂತ ಕಾರ್ಯಕ್ರಮ ನಮ್ಮ ಶಿವಮೊಗ್ಗ ಗ್ರಾಮಾಂತರ, ಅದರಲ್ಲೂ ನಮ್ಮ ಹೊಳೆಹೊನ್ನೂರು ಮಹಾಶಕ್ತಿ ಕೇಂದ್ರ ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿರುತ್ತೆ. ನಾನು ಅಭಿಮಾನ ಎಲ್ಲರಿಗೂ ಕೂಡ ಏನೋ ಅಭಿಮಾನ. ಹೋದ್ ಬಾರಿನೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಹೋದ್ ಬಾರಿ ಇನ್ನೊಂದು ಗ್ರಾಮದಲ್ಲಿ ಮಾಡಿದ್ದೆ, ತಾವು ನಿಂಬೆಗುಂದೆ ಗ್ರಾಮದಲ್ಲಿ ಮಾಡಿದ್ದೆ. ಅಲ್ಲೂ ಕೂಡ ಜೋರಾಗಿ ತಾವು ಆ ಕಾರ್ಯಕ್ರಮನ ಮಾಡಿದ್ರೆ ತುಂಬಾ ಸಂತೋಷ. ಇವತ್ತು ಪ್ರಧಾನಮಂತ್ರಿಗಳು ಮೂರನೇ ಬಾರಿಗೆ ಸರ್ಕಾರ ಬಂದಾದ್ಮೇಲೆ ನೂರು ದಿನಗಳು ತುಂಬಿತು ಮನೆಗೆ. ಈಗಾಗಲೇ ನೂರು ದಿನದಲ್ಲಿ ಇಷ್ಟೊಂದು ಯೋಜನೆಗಳನ್ನ ಈಗಾಗಲೇ ದೇಶಕ್ಕೆ ಸಮರ್ಪಣೆಯನ್ನ ಮಾಡಿದ್ದಾರೆ ಅಂತೇಳಿ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಯಾವುದು ಕ್ಷೇತ್ರ ಬಿಟ್ಟಿಲ್ಲ. ಮತ್ತೆ ಯಾವುದೋ ಒಂದು ಪಬ್ಲಿಸಿಟಿಗೋಸ್ಕರ ಕಾರ್ಯಕ್ರಮ ಅವ್ರು ಮಾಡ್ತಾ ಇಲ್ಲ. ಮುಂದಿನ ನಿಮ್ಮ ಮಕ್ಕಳ ದೇಶದ ಯುವ ದೇಶ ಇದು. ಯಾಕಂದ್ರೆ ಪ್ರಪಂಚದ ಹೆಚ್ಚಿನ ಒಂದು ಯುವ ಶಕ್ತಿಯನ್ನ ಹೊಂದಿರುವಂತಹ ದೇಶ ಭಾರತ. ಹಾಗಾಗಿ ಯುವ ಶಕ್ತಿಗೆ ಭವಿಷ್ಯವನ್ನ ಕಟ್ಟುವಂತ ದಿಕ್ಕಿನಲ್ಲಿ, ಉದ್ಯೋಗ ಸೃಷ್ಟಿಯಾಗುವಂತ ದಿಕ್ಕಿನಲ್ಲಿ, ಅವ್ರಿಗೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಮತ್ತು ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಕೂಡ ಒಂದು ತುತ್ತು ಅನ್ನ ತಿನ್ಬೇಕು ಅಂದ್ರೆ ಆ ಮಾರ್ಕೆಟಲ್ಲಿರುವಂತ ರೈತ ನೇಗಿಲು ತಗೊಂಡು ಬೇಸಾಯ ಮಾಡಿದಾಗ ಮಾತ್ರ ಈ ದೇಶಕ್ಕೆ ಅನ್ನ ಕೊಡ್ಲಿಕ್ಕೆ ಸಾಧ್ಯ.
ವಿಡಿಯೋ ಕಳಿಸ್ಕೊ, ವಿಡಿಯೋ ಕಳಿಸ್ಕೊಡು ಮೊಬೈಲ್.
ಹಾಗಾಗಿ ಆ ರೈತ ನೆಮ್ಮದಿ ಇರ್ಲಿಕ್ಕೆ ಏನ್ ಬೇಕು, ಆ ತಾಯಿ ಅವಳು ನೆಮ್ಮದಿಯಿಂದ ಇರ್ಲಿಕ್ಕೆ ಏನ್ ಬೇಕು, ಜನ್ಧನ್ ಕಾರ್ಯಕ್ರಮದ ಮುಖಾಂತರ, ಸೇವಿಂಗ್ಸ್ ಮಾಡುವಂತ ಮುಖಾಂತರ ನಮ್ಮ ದುಡಿಯುವಂತ ಕೈ. ಇವತ್ತು ವಿಶ್ವಕರ್ಮ ಜಯಂತಿ, ಇವತ್ತು ಅವ್ರದ್ದು ಮತ್ತೆ ಪ್ರಧಾನಮಂತ್ರಿ ಹುಟ್ಟಿದಬ್ಬ ಒಂದೇ ದಿನ ಬಂದೆ ನೋಡ್ರಿ. ವಿಶ್ವಕರ್ಮ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನ ಜಾರಿ ತಂದಿದ್ದು ನಮ್ಮ ಪ್ರಧಾನಮಂತ್ರಿಗಳು. ಹಾಗಾಗಿ ಇವತ್ತು ಈ ಸಂದರ್ಭ ಇಷ್ಟು ಮಾತ್ರ ವಿನಂತಿ ಮಾಡ್ಕೊಂತೀನಿ, ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಒಂದು ಸಿದ್ಧಾಂತ, ಅವರ ವೇಗಕ್ಕೆ ಶಕ್ತಿ ತುಂಬಬೇಕಾಗಿದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಹಾಗಾಗಿ ಈ ಸಂದರ್ಭ ನಾನು ವಿನಂತಿ ಮಾಡ್ಕೊಂತೀನಿ, ನಮ್ಮ ಡಾಕ್ಟರ್ ಸರ್ಜಿ ಅವರು ಹೇಳಿದಾಗೆ ದೇವರಿಂದ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ, ಆ ಒಂದು ಶಕ್ತಿಯನ್ನ ಕೊಡ್ಲಿ. ಇನ್ನು ಉಳಿದಿದ್ದು ದೇಶವನ್ನು ತೆಗೆದುಕೊಂಡಂತ ಶಕ್ತಿ ದೇವರು ಈಗಾಗಲೇ ಕೊಟ್ಟಾಗಿದೆ. ಆ ದಿಕ್ಕಲ್ಲಿ ಈಗಾಗಲೇ ಅವರು ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಹಾಗಾಗಿ ಅವರ ಚಿಂತನೆಗೆ ವಿಕಸಿತ ಭಾರತ ಬರುವಂತ ಇನ್ನು ಇಪ್ಪತ್ತೈದು ವರ್ಷಕ್ಕೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ನೂರು ವರ್ಷಗಳು, ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷಗಳು ತುಂಬ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರ ಚಿಂತನೆಗೆ ವೇಗವಾಗಿ ಹೆಜ್ಜೆ ಇಡುವಂತ ಒಂದು ಕೆಲಸವನ್ನ ನಾವೆಲ್ಲ ಸೇರಿ ಮಾಡಿದಾಗ ಇವತ್ತಿನ ಒಂದು ಆಚರಣೆ ಮಾಡಿದ್ದು ಕೂಡ ಸಾರ್ಥಕ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ. ಇದು ಸಾಕಷ್ಟು ಕೆಲಸದ ಒತ್ತಡಗಳು ನಿಮಗೂ ಇರುತ್ತೆ ಕಾರ್ಯಕರ್ತರಿಗೆ. ಆದ್ರೆ ನಮ್ಮ ಕಾರ್ಯಕರ್ತರು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದುಡಿಯುವಂತ ಹದಿನೆಂಟು ಗಂಟೆಯಲ್ಲಿ ದಿನಾ ಒಂದಲ್ಲ ಒಂದ್ ರೀತಿಯಲ್ಲಿ ಡಾಕ್ಟ್ರೆ ಎರಡ್ ಮೂರು ಗಂಟೆಯನ್ನ ಅದು ಸದಸ್ಯತ್ವ ಅಭಿಯಾನ ಇರ್ಬೋದು, ಅಥವಾ ಈ ರೀತಿಯಂತ ಸೇವಾ ಕಾರ್ಯಕ್ರಮಗಳಿರ್ಬೋದು, ಅಥವಾ ಪಕ್ಷದ ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ದಿನಾ ತಾವೆಲ್ಲರೂ ಕೂಡ ಸಮಯವನ್ನ ಕೊಡ್ತಾ ಇದ್ದೀರಿ. ಒಂಥರ ಫುಲ್ ಟೈಮ್ ಕಾರ್ಯ.
ಸೊರಬ ತಾಲೂಕು ಬಿಜೆಪಿ ಘಟಕದಲ್ಲಿ ಬಣ ರಾಜಕೀಯ ಸೃಷ್ಟಿ ಪಕ್ಷದ ಹಿನ್ನಡೆಗೆ ಕಾರಣವಾಗಿರುವ ನಮೋ ವೇದಿಕೆ ಮುಖಂಡರುಗಳಿಗೆ ಸಂಸದ ಬಿವೈ ರಾಘವೇಂದ್ರ ಶಕ್ತಿ ತುಂಬುತ್ತಿದ್ದಾರೆ ಎಂದು ಬಿಜೆಪಿ ತಾಲೂಕು ಹಿಂದುಳಿದ ವರ್ಗಗಳ ಅಧ್ಯಕ್ಷ ಎಂಡಿ ಉಮೇಶ್ ಆರೋಪಿಸಿದರು. ಪಟ್ಟಣದ ತಾಲೂಕು ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಮುಖಂಡರ ಸಭೆಯಲ್ಲಿ ಅವರು ಮಾತನಾಡಿ, ಕಳೆದ ಐದು ವರ್ಷಗಳಿಂದ ನಮೋ ವೇದಿಕೆ ಜೀವಂತವಾಗಿರುವಲ್ಲಿ ಪರೋಕ್ಷವಾಗಿ ಸಂಸದ ಬಿವೈ ರಾಘವೇಂದ್ರ ಅವರು ನೆರವು ನೀಡುತ್ತಿದ್ದಾರೆ. ನಮೋ ವೇದಿಕೆ ಮುಖಂಡರು ಮಾಜಿ ಸಚಿವ ಕುಮಾರ್ ಬಂಗಾರಪ್ಪನವರು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಎಂದು ಸುಳ್ಳು ಆರೋಪ ಮಾಡುತ್ತಿದ್ದು, ಈ ಮೂಲಕ ಕುಮಾರ್ ಬಂಗಾರಪ್ಪನವರು ಪಕ್ಷದಿಂದ ಉಚ್ಚಾಟಿಸುವಂತೆ ನಮೋ ವೇದಿಕೆ ಮುಖಂಡರು ಬಹಿರಂಗ ಹೇಳಿಕೆ ನೀಡುತ್ತಿದ್ದಾರೆ. ಇಂಥವರನ್ನು ಕರೆದು ಬುದ್ಧಿ ಹೇಳಲಿ ಎಂದು ಒತ್ತಾಯಿಸಿದರು.
ಲೋಕಸಭಾ ಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗೆ ನಡೆಸುವ ಆ ಗುಂಪಿಗೆ ತೆರೆಮರೆಯಲ್ಲಿ ಶಕ್ತಿ ತುಂಬುವ ಕೆಲಸ ಮಾಡಿದ್ದರು. ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗಗಳ ಮತಗಳನ್ನು ಪಡೆಯಲು ಕುಮಾರ್ ಬಂಗಾರಪ್ಪನವರನ್ನು ಬಳಸಿಕೊಂಡ ಸಂಸದರು ಗೆದ್ದ ನಂತರ ಕುಮಾರ್ ಬಂಗಾರಪ್ಪ ಅವರ ವಿರುದ್ಧ ಪಿತೂರಿ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ವಕೀಲ ಸೋಮಶೇಖರ್ ಮಾತನಾಡಿ, ಹಿಂದೆ ಹಾಲಪ್ಪನವರು ಇದ್ದಾಗಲೂ ಇದೇ ನಮೋ ವೇದಿಕೆಯಲ್ಲಿ ಗುರುತಿಸಿಕೊಂಡವರೇ ಹಾಲಪ್ಪ ವಿರುದ್ಧ ಇದೇ ರೀತಿಯ ಕುತಂತ್ರ ಮಾಡಿದ್ದರು. ಈಗ ಕುಮಾರ್ ಬಂಗಾರಪ್ಪನವರನ್ನು ಪಕ್ಷದಿಂದ ಉಚ್ಚಾಟಿಸುವಂತೆ ಹೇಳುವ ನೈತಿಕತೆ ಇವರಿಗಿಲ್ಲ. ಇವರು ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿ ಪಕ್ಷಕ್ಕೆ ಮುಜುಗರ ಮಾಡಿದ್ದಾರೆ. ಹಿಂದುಳಿದ ನಾಯಕ ಕುಮಾರ್ ಬಂಗಾರಪ್ಪನವರ ಅಭಿವೃದ್ಧಿ ಕೆಲಸಗಳಿಗೆ ಯಾರೂ ಸಾಟಿ ಇಲ್ಲ. ಅವರನ್ನು ಟೀಕಿಸುವ ಹಕ್ಕು ಉಳಿಸಿಕೊಂಡಿಲ್ಲ. ನಮೋ ವೇದಿಕೆ ಮುಖಂಡರುಗಳಿಗೆ ಟೀಕೆ ಮಾಡುವುದನ್ನು ಬಿಟ್ಟರೆ ಏನೂ ಇಲ್ಲ. ಅವರ ಹಿಂದೆ ಯಾರ ಕೈವಾಡ ಇದೆ ಎನ್ನುವುದು ಬಹಿರಂಗವಾಗಿದೆ. ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ ಸಂಸದರ ಜೊತೆ ಸ್ನೇಹ ಬೆಳೆಸಿಕೊಂಡು ಅವರ ಕುಮ್ಮಕ್ಕಿನಿಂದಲೇ ಪಕ್ಷ ಒಡೆಯುತ್ತಿರುವ ಮುಖಂಡರನ್ನು ಕೂಡಲೇ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯಾಧ್ಯಕ್ಷರು ಶಕ್ತಿ ಕಳೆದುಕೊಂಡಿದ್ದರಿಂದಲೇ ಕೆಲವರು ತಮ್ಮ ಸ್ವಹಿತಾಸಕ್ತಿಗಾಗಿ ಪಕ್ಷದ ಸಂಘಟನೆಯನ್ನು ಬಲಿ ಕೊಡುತ್ತಿದ್ದಾರೆ ಎಂದು ಆರೋಪಿಸಿದರು. ಮುಖಂಡ ಕೃಷ್ಣಮೂರ್ತಿ ಹಾಗೂ ಸೋಮಶೇಖರ್ ತಾಳಗುಪ್ಪ, ಟೀಕಪ್ಪ ಕೋಡಕಣಿ, ಮಲ್ಲಿಕಾರ್ಜುನ ಮೃತ್ತಿಕೊಪ್ಪ, ಮಾರುತಿ ಶಿವನಗೌಡ, ನಿಂಗಪ್ಪ, ಪ್ರಭು ಮೇಸ್ತ್ರಿ, ಬಸವರಾಜ್ ತಲಗುಂದ, ಚನ್ನಬಸಪ್ಪ, ಬಸವರಾಜ ಜಡೆ, ನವೀನ್ ಕುಮಾರ್, ಪ್ರಕಾಶ್ ಹುಣಸವಳ್ಳಿ, ಧರ್ಮಪ್ಪ, ಓಂಕಾರಪ್ಪ ಮೊದಲಾದವರು ಈ ಸಂದರ್ಭದಲ್ಲಿ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಆ ನಾಯಕಗೂ ಅವರಿಗೂ ನಾವು ಹೋಲಿಕೆ ಮಾಡಕ್ಕೆ ಹೋದರೆ ಅವ್ರು ಕುಮಾರ್ ಬಂಗಾರಪ್ಪನವರು ಒಂದು ಕಾಲು ಕಸ ಅಂತ ನಾನು ನಂಬ್ತಿದ್ದೇನೆ. ಕುಮಾರ್ ಬಂಗಾರಪ್ಪರು ಈಗಿನ ಹೋರಾಟ ಅಲ್ಲ, ಸನ್ಮಾನ್ಯ ಕುಮಾರ ಮಗರು ನಾಲ್ಕು ಬಾರಿ ಶಾಸಕರಾದಂಥವ್ರು, ಮೂರು ಬಾರಿ ಹಿಂದೆ ಬಿಜೆಪಿ ಸೇರಿಕ್ಕಿಂತ ಮುಂಚೆಗೆ ಮೂರು ಬಾರಿ ಶಾಸಕರಾಗಿ ಬಂದಂಥವ್ರು, ಸಚಿವರಾಗಿ ಬಂದಂಥವ್ರು, ಬಿಜೆಪಿ ಸೇರಿದ ನಂತರ ಮತ್ತೆ ಶಾಸಕರಾಗಿ ಬಂದಂಥ ನಾಯಕರು. ಅವರು ಮಿನಿಸ್ಟರ್ ಕಾಲದಲ್ಲಿ ಬೇಕಾದಷ್ಟು ಜನರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ವರ್ಗದವರಿಗೂ ಒಂದು ಕೆಲಸ ಕಾರ್ಯ ಮಾಡಿಕೊಂಡ ಒಬ್ಬ ನಾಯಕ. ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕರಾಗಿ ಈ ರಸ್ತೆಗಳಿರ್ಬೋದು, ನಿಮಗೆಲ್ಲ ಗೊತ್ತಿದೆ ಏನೇನು ಕುಮಾರ್ ಬಂಗಾರಪ್ಪನವರು ಅವ್ರಿಗೆ ಹಿಂದಿನ ಶಾಸಕರಿದ್ದಾಗೂ ಈಗ ಶಾಸಕರಿದ್ದಾಗೂ ಹಿಂದೆ ಮಿನಿಸ್ಟರ್ ಇದ್ದಾಗೂ ಏನೇನು ಮಾಡಿದಾರೆ ಅಂತ ಹೇಳಿ ನಮಗೆಲ್ಲ ಸೊರಬ ತಾಲೂಕಿನ ಜನತೆಗೆ, ಸೊರಬ ತಾಲೂಕಿನ ಮತದಾರರಿಗೆ ಗೊತ್ತಿದೆ. ಹಿಂದೆ ಯಾವ ರಸ್ತೆಗಳು ಹೆಂಗಿದ್ದವು, ಈ ಸೊರಬ ಹೇಗಾಗಿದೆ ಅನ್ನೋದು ಕುಮಾರ್ ಬಂಗಾರಪ್ಪ ಅಡಿಯಲ್ಲಿ ಬಂದಂಥ ಒಂದು ನಾಯಕತ್ವದ ಅಡಿಯಲ್ಲಿ ಸೊರಬ ತಾಲೂಕು ಅಭಿವೃದ್ಧಿ ಕಂಡಿದೆ. ಆ ಅದನ್ನು ಈ ಕೆಲವು ಏನು ನಮ್ಮ ವ್ಯಕ್ತಿ ಅಂತ ಕಟ್ಕೊಂಡು ಏನು ಮಾತಾಡ್ತಾವೋ, ಬರೇ ಕುಮಾರ್ ಬಂಗಾರಪ್ಪನ ಟೀಕೆ ಮಾಡದೆ ಅವ್ರದ್ದು ಬಂದ್ಬಿಟ್ಟಿದೆ.
ಅವರಿಗೆ ಹಿನ್ನೆಲೆ ಯಾರು ಯಾರು ಕುಮ್ಮಕ್ಕಿದೆ ಅಂತ ಹೇಳಿ ಕೇಳಬೇಕಾದ ಪ್ರಶ್ನೆ ಬರ್ಬಾರ್ದು. ಅನಿವಾರ್ಯ. ಈಗ ನಾವು ಎಲ್ಲಿವರೆಗೂ ಕೂರೋಕ್ಕಾಗತ್ತೆ? ಗೊತ್ತಿಲ್ಲ, ಕುಂಡ್ರಕ್ಕಾಗಲ್ಲ. ಇಲ್ಲಿ ಕುಮಾರ್ ಬಂಗಾರಪ್ಪ ಪಕ್ಷನ ವಿರೋಧ ಮಾಡ್ತಾರೆ, ಅಲ್ಲಿ ಎಂ ಪಿ ಅವ್ರ ಜೊತೆ ಕುಂಡಿರ್ತಾರೆ. ಅವಾಗ ಕುಮ್ಮಕ್ಕೆ ಯಾರು ಅದು? ಇವರೆಲ್ಲ ಇಷ್ಟೆಲ್ಲ ಮಾಡೋ ಕುಮ್ಮಕ್ಕೂ ಒಬ್ರದ್ದು ಅನಿವಾರ್ಯ ಹೇಳುವಾಗ ಪರಿಸ್ಥಿತಿ ಬಂದಿದೆ. ನಾವು ಎಂ ಪಿನ ದ್ವೇಷ ಮಾಡಲ್ಲ, ನಮ್ಮ ಎಂ ಪಿಯವರು ನಮ್ಮ ಸಂಸದರೇ. ಆದರೆ ಇಂಥವ್ರನ್ನ ಕಟ್ಟಾಕ್ಬೇಕಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಮಾಡೋಂಥವ್ರನ್ನ. ಇಲ್ಲಿ ನಿನ್ನೆ ಕುಂತರು ಯಾರು? ಗಾಳಿ ಗಾಳಿಪುರ ರಾ ರಾಜಶೇಖರ್ ಯಾರು? ಏನ್ರಿ ಶಿವಮೊಗ್ಗದ
ಜಿಲ್ಲಾ ಒ ಬಿ ಸಿ.
ಜಿಲ್ಲಾ ಒಬಿಸಿ ಪ್ರಧಾನ ಕಾರ್ಯದರ್ಶಿ. ಅಲ್ಲಿ ಜಿಲ್ಲೆಯಲ್ಲಿ ಪಕ್ಷದಲ್ಲಿ ಹೊಂದಾಣಿಕೆ ಮಾಡ್ತಾರೆ, ಇಲ್ಲಿ ಬಂದು ವಿರೋಧ ಮಾಡ್ತಾರೆ. ಇಂಥದ್ದು ಹತ್ತಿರ ಇಟ್ಕೊಳ್ಳೋರು ಯಾರು? ನಮ್ಮ ಎಂ ಪಿ ಅವರು ಅಲ್ವಾ? ಇದು ಯಾವ ನ್ಯಾಯ ಹೇಳಿ ನೋಡೋಣ. ಅವ್ರಿಗೆ ಬುದ್ಧಿ ಹೇಳ್ಬೋದು. ಅಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಕುಮಾರ ಬಂಗಾರಪ್ಪನ ವಿರೋಧಿ ಮಾಡಿ ಇಲ್ಲಿ ನಮ್ಮ ಹತ್ರ ಬಂದರೆ ನಮಗೆ ಸಹಿಸೋಕ್ಕಾಗಲ್ಲಪ್ಪ, ಅಲ್ಲಿ ಹೊಂದ್ಕೊಂಡು ಕೆಲಸ ಮಾಡಿ, ಹೊಂದ್ಕಿನ ಜೊತೆಗೆ ಕೆಲಸ ಮಾಡಿರಿ ಅಂತ ಹೇಳ್ಬೋದು. ಇಲ್ಲಿ ಏನಾಗಿದೆ ಅಂತಂದರೆ ಹಿಂದುಳಿದ ವರ್ಗನ ಒಬ್ಬ ನಾಯಕನ ತುಳಿಯೋದೇ ಕೆಲಸ ಆಗಿದೆ. ತೇಜವಿದೆ, ಕುಮಾರ ಬಂಗಾರಪ್ಪನ ಬೆಳೆಯಕ್ಕೆ ಹೋಗಬಾರ್ದು, ಇಲ್ಲೊಂದು ಗುಂಪು ಸೃಷ್ಟಿ ಮಾಡೋದು. ಹಿಂಗಾದರೆ ಪರಿಸ್ಥಿತಿ ಎಲ್ಲಿ ಹೋಗ್ಬೋದು? ಇದನ್ನು ಮನದಟ್ಟು ಮಾಡಿಕೊಂಡು ನಾವು ನಾವು ಎಲ್ಲ ನಮ್ಮ ಜಿಲ್ಲೆಯ ಅಧ್ಯಕ್ಷರಿಗೂ ಎಲ್ಲ ಮುಖಂಡರಿಗೂ ಜನಪ್ರತಿನಿಧಿಗಳು ನಾವು ಹೇಳ್ಬೇಕು ಅಂತಂದರೆ ಇದನ್ನು ಇವತ್ತೇ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಇದನ್ನು ನಾವು ಈ ಸಂದರ್ಭದಲ್ಲಿ ನಾವು ಕೇಳ್ತೇವೆ. ಏನು ನಮ್ಮ ಇದಕ್ಕೆ ಏನು ಮಾಡಿರಲ್ಲ ಈ ಪಾಣಿ ರಾಜಪ್ಪನವ್ರು ಅಂತಿರ್ಬೋದು, ಜ್ಞಾನೇಶ್ ಡಾಕ್ಟರ್ ಗಣ್ಯ ಜ್ಞಾನೇಶ್ ಇರ್ಬೋದು,
পনেরো জনের শেখ রাশিদ।
Ashok Naik.
ಎಲ್ಲ ಅರವಿಂದ್ ಇರ್ಬೋದು, Ashok Nayak ಇರ್ಬೋದು,
Ashok Naik.
ಅಲ್ಲೇ ಕೆಲವರು ಇನ್ನೂ ಜೂನಿಯರ್ ಮುಖಂಡರು ಕುಂತಿದ್ದಾರೆ.
ಗಮನ ಕೊಡ್ತಿರುವಂಥ ಪರಿಸ್ಥಿತಿ ಆಗಿದೆ ಅನ್ನತಕ್ಕಂಥದ್ದು ನಮಗೆ ಶೋಚನೀಯ ಪರಿಸ್ಥಿತಿ.
ಅಡಿಕೆ ಮಾರುಕಟ್ಟೆಯಲ್ಲಿ ಕಳಪೆ ಕಲಬೆರಕೆ ಅಡಿಕೆ ಬರುತ್ತಿದ್ದು, ಈ ದಂಧೆ ಮಾಡುವವರನ್ನು ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿಯವರಿಗೆ ಮಂಗಳವಾರ ಮನವಿ ಸಲ್ಲಿಸಲಾಯಿತು.
ರೆವಿನ್ಯೂ ಇಲಾಖೆ ಅಂದರೆ ಕಾನೂನು ಅಂದರೆ ಎದೋ ನಮ್ಮ ಅಭಿಪ್ರಾಯಗಳನ್ನು ಆಗುತ್ತೆ. ಆದರೆ ಹಳೆ ಸಂಸ್ಕೃತ ನೆನಪು ಮಾಡ್ಕೊಂಡು ನನ್ನ ವಯಸ್ಸಿನಲ್ಲಿ ನಾನು ಸ್ವಲ್ಪ ಚಿಕ್ಕವನಿದ್ದಾಗ ಧರ್ಮರಾಜ ಅಂತ ಇಡೀ ರಾಜಪಾಲ ಒಬ್ಬ ರಾಜ್ಯಪಾಲ
ಈ ಸಂದರ್ಭದಲ್ಲಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಸನ್ ರಾಮಚಂದ್ರ ಭಟ್ ಮಾತನಾಡಿ, ಈ ಭಾಗದ ಆರ್ಥಿಕ ವಹಿವಾಟು, ಜನಜೀವನ ಅಡಿಕೆ ಮಾರುಕಟ್ಟೆಯ ಮೇಲೆ ನಿಂತಿದೆ.
ಯಾವ ರೀತಿ.
ನಮಗೆ ನೀವು ಕೇಳಿ, ಅದು ನಮಗೆ ಅನ್ನ ಕೊಡೋದು ಮತ್ತು ತಾಯಿ ತರ.
ಕೃಷಿ ಕಾರ್ಮಿಕರು, ವ್ಯಾಪಾರಸ್ಥರು ಅಡಿಕೆ ಮಾರುಕಟ್ಟೆಯನ್ನು ನಂಬಿ ಬದುಕಿಕೊಂಡಿದ್ದಾರೆ.
ನಾವು ಪೂಜೆ ಮಾಡದೆ ಹೊರಗಡೆಗೆ ಬಿಡಲ್ಲ.
ಇತ್ತೀಚಿನ ದಿನಗಳಲ್ಲಿ ಅಡಿಕೆಗೆ ಉತ್ತಮ ದರ ಬಂದಿದೆ.
ನಾವು ಪ್ರತಿ ವರ್ಷ ಹೊರಗಡೆ ಹೊರಡಿಸ್ಬೇಕಿದ್ರೆ ಅದನ್ನ ರಾಗಿ ಪೂಜೆ ಅಂತ ಮಾಡ್ತೇವೆ ನಾವು.
ಸಾಗರ, ಹೊಸನಗರ, ಸೊರಬ ತಾಲೂಕಿನಲ್ಲಿ ಬಹುತೇಕ ಸಣ್ಣ ಹಿಡುವಳಿದಾರರೇ ಹೆಚ್ಚಿದ್ದಾರೆ. ಇವರೆಲ್ಲ ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರು.
ಅದಕ್ಕೆ ವಿಷ ಉಣಿಸ್ತೇವಂತೆ.
ಅಡಿಕೆಯ ಗುಣಮಟ್ಟವನ್ನು ಲಾಗಾಯತಿನಿಂದ ಕಾಪಾಡಿಕೊಂಡು ಬಂದಿದ್ದಾರೆ.
ನಮ್ಮ ದುಡ್ಡಿಗಿಂತ ಹೆಚ್ಚು ನಾವು ದೊಡ್ಡ ಸಮಸ್ಯೆ ಇದೆ, ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ.
ಇತ್ತೀಚೆಗೆ ಅಡಿಕೆ ಮಾರುಕಟ್ಟೆಗೆ ಕಲಬೆರಕೆ ಅಡಿಕೆ ಬರುತ್ತಿದ್ದು ಸಾಂಪ್ರದಾಯಿಕ ಬೆಳೆಗಾರರಿಗೆ ಹಿನ್ನಡೆಯಾಗಿದೆ.
ಅಲ್ಲಿಗೆ ಸ್ಯಾಂಪಲ್ ಹೋಗೋದೇ ಇದೇ ತರ ರೆಡ್ ಆಕ್ಸೈಡ್ ಹಾಕಿದ್ದು.
ಕಲಬೆರಕೆಯಿಂದ ಮಾರುಕಟ್ಟೆ ಮೇಲೆ ತೀವ್ರ ಪರಿಣಾಮ ಉಂಟಾಗುತ್ತಿದೆ.
ನಾವೆಲ್ಲ ಹೋಗ್ಬಿಡ್ತೇವೆ. ನಾವು ಬಯಲುಸೀಮೆ ಬೆಳೆಗಾರರಲ್ಲ, ಮಲೆನಾಡವರು. ನಮಗೆ ತಲೆ ತಲಾಂತರದಿಂದ ಮುನ್ನೂರು ನಾನ್ನೂರು ವರ್ಷದ ಒಂದು ಸಂಬಂಧ ಇದೆ.
ಮಾರುಕಟ್ಟೆಗೆ ಹೋದ ಅಡಿಕೆ ವಾಪಸ್ಸು ಬಂದಿದೆ ಎಂಬ ಮಾಹಿತಿ ಇದೆ. ಬೆಳೆಗಾರರು ಗುಣಮಟ್ಟದ ಅಡಿಕೆಯನ್ನೇ ತರುತ್ತಿದ್ದಾರೆ.
ಅದಕ್ಕೊಂದು ತಾಯಿ, ನಮಗೆ ತಾಯಿ ಸ್ಥಾನ ಇದೆ.
ಇಂತಹ ಹೊತ್ತಲ್ಲಿ ಕಲಬೆರಕೆಯ ಅಡಿಕೆ ಬೆಳೆಗಾರರು ಯಾರು ಎಂದು ಪತ್ತೆ ಹಚ್ಚುವುದು ಅತ್ಯಂತ ಅಗತ್ಯವಾಗಿದೆ ಎಂದು ಹೇಳಿದರು.
ಅವ್ರು ಹೇಳಿದ್ರು ಅದಕ್ಕೆ. ಹಾಗಾಗಿ ನಮಗೆ ನೀವು ಅರಿವು ಮೂಡಿಸುವ, ತಿಳುವಳಿಕೆ ಕೊಡುವ ಅಗತ್ಯ ನಮ್ಗೆ ಯಾರಿಗೂ ಇಲ್ಲ.
ಅಡಿಕೆಗೆ ಬಣ್ಣ ಹಾಕಿ ಉತ್ತಮ ಅಡಿಕೆಗೆ ಮಿಶ್ರ ಮಾಡುತ್ತಿದ್ದಾರೆ.
ಇಲ್ಲಿ ಇರೋರು ಎಲ್ಲರೂ ಮಿನಿಮಮ್ ಒಂದೊಂದು ಡಿಗ್ರಿ ಇರೋರು.
ಇದು ಆರೋಗ್ಯಕ್ಕೂ ಹಾನಿ. ಯಾವುದೇ ಕಾರಣಕ್ಕೂ ಅಡಿಕೆಯಿಂದ ಕ್ಯಾನ್ಸರ್ ಬರುವುದಿಲ್ಲ.
ಹೈಯೆಸ್ಟ್ ನಂಜುಂಡಪ್ಪ ವರದಿ ಪ್ರಕಾರ ನಮ್ಮದು ನಮ್ದು ನಮ್ದು ನೈಂಟಿ ತ್ರೀ ಪರ್ಸೆಂಟ್ ನಮ್ಮ ಇದು ಲಿಟ್ರಸಿ ರೇಟು.
ಆದರೆ ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತದೆ ಎಂದು ಆರೋಪಿಸಲಾಗುತ್ತಿದೆ. ಅಡಿಕೆಯಿಂದ ಕ್ಯಾನ್ಸರ್ ಬರುವುದಿಲ್ಲ ಎಂಬುದು ಸಂಶೋಧನೆಯಿಂದ ದೃಢಪಟ್ಟಿದೆ.
ಅದರಲ್ಲೂ ಬೆಳೆಗಾರದ್ದು ಹಂಡ್ರೆಡ್ ಪರ್ಸೆಂಟ್ ಅಡಿಕೆ ಬೆಳೆಗಾರರು.
ಕಲಬೆರಕೆ ಅಡಿಕೆಯನ್ನು ತಯಾರು ಮಾಡುವವರನ್ನು ಎಪಿಎಂಸಿ ಅಧಿಕಾರಿಗಳು ಬಂಧಿಸಿ ಕ್ರಮ ಕೈಗೊಳ್ಳಬೇಕು.
ಹಾಗೆ ಅದು ಅಗತ್ಯ ಅಲ್ಲ. ನೀವು ಮೊದಲು ಕಾನೂನಿನ ಪ್ರಕಾರ ಒಂದು ಎರಡು ಮೂರು ರೈಡ್ ಮಾಡಿಸಿ.
ಅವರ ಪರವಾನಗಿಯನ್ನು ರದ್ದುಪಡಿಸಬೇಕು. ಬೆಲೆ ಸ್ಥಿರೀಕರಣಕ್ಕೆ ಪ್ರಯತ್ನ ಮಾಡಬೇಕು.
ನಿಮಗೆ ಮಾಡೋಕ್ಕಾಗದೇ ಇದ್ರು ಅವ್ರ ಹತ್ರ ಮಾಡಿಸಿ, ಪುಣ್ಯ ಕಟ್ಕೊಳ್ಳಿ, ಸಾಕು ನಮಗೆ.
ಅಡಿಕೆ ಬೆಳೆಗಾರರಿಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಹದಿನೈದು ಇಪ್ಪತ್ತು ದಿನಗಳೊಳಗೆ ಕಲಬೆರಕೆ ಅಡಿಕೆ ತಯಾರಿಸುವವರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಸಂಘದಿಂದ ಹೋರಾಟ ನಡೆಸಲಾಗುತ್ತಿದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷರುಗಳಾದ ಚೇತನ್ ರಾಜ್ ಕಣ್ಣೂರು ಹಾಗೂ ರವಿಕುಮಾರ್ ಗೌಡ್ರು ಮತ್ತು ವಿವಿಧ ಮುಖಂಡರುಗಳಾದ R S Giri, U H Ramappa, K N Venkatagiri ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಎಪಿಎಂಸಿ ಕಾರ್ಯದರ್ಶಿ ನಿಜಲಿಂಗಪ್ಪ ತೋಟದ ಮನವಿಯನ್ನು ಸ್ವೀಕರಿಸಿ ಪ್ರತಿಕ್ರಿಯೆ ನೀಡಿ ನಮ್ಮ ವ್ಯಾಪ್ತಿಯಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಸಂಘದ ಪ್ರಮುಖರಾದ ಲಕ್ಷ್ಮೀನಾರಾಯಣ್, ಲೋಕನಾಥ್ ಬಿಳಿಸಿರಿ, ವೆಂಕಟೇಶ್ ಬೆಳೆಯೂರು, ರವೀಂದ್ರ ಕಾಶಿ, ವೆಂಕಟಗಿರಿ ಕುಗ್ವೆ, ರಾಜೇಶ್, ಸಂಘದ ಕಾರ್ಯದರ್ಶಿ ರಾಜೇಂದ್ರ, ಎಪಿಎಂಸಿ ಹಾಗೂ ಖಂಡಿಕಾ ಬಳಕೆ ತಿಳುವಳಿಕೆಯ ಕೆಎನ್ ವೆಂಕಟಗಿರಿ ಮೊದಲಾದವರು ಉಪಸ್ಥಿತರಿದ್ದರು.
ತಾಳಗುಪ್ಪ ಹೋಬಳಿಯಲ್ಲಿ ವರದಾ ನದಿಗೆ ಬ್ಯಾರೇಜ್ ನಿರ್ಮಾಣ ಮಾಡುವುದರಿಂದ ಈ ವ್ಯಾಪ್ತಿಯ ತಾಳಗುಪ್ಪ, ಕಸಬಾ ಹೋಬಳಿಗಳ ಮೂರು ಗ್ರಾಮ ಪಂಚಾಯಿತಿ ರೈತರ ಬೆಳೆ ಹಾನಿಯುಂಟಾಗುತ್ತದೆ. ಈ ಬ್ಯಾರೇಜ್ ನಿರ್ಮಾಣದ ಮೊದಲು ಇದರ ಸಾಧಕ ಬಾಧಕಗಳ ಕುರಿತು ರೈತರೊಂದಿಗೆ ಚರ್ಚಿಸಬೇಕು ಎಂದು ತಾಲೂಕು ರೈತ ಸಂಘದ ಅಧ್ಯಕ್ಷ ಎಂಬಿ ಮಂಜಪ್ಪ ಹಿರೇನೆಲ್ಲೂರು ಒತ್ತಾಯಿಸಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ತಾಳಗುಪ್ಪ ಹೋಬಳಿಯಲ್ಲಿ ಕನ್ನಹೊಳೆ, ಮಾವಿನಹೊಳೆ ಮತ್ತು ಕಣಸೆಹೊಳೆ ಸೇರುವುದರಿಂದ ಮಳೆಗಾಲದಲ್ಲಿ ಪ್ರವಾಹ ಬಂದು ಸುಮಾರು ಐವತ್ತು ದಿನಗಳ ಕಾಲ ನೀರು ನಿಂತು ರೈತರ ಬೆಳೆ ಹಾನಿಯಾಗುತ್ತದೆ ಎಂದರು. ಇಲ್ಲಿ ಪ್ರತಿ ವರ್ಷ ಪ್ರವಾಹದಿಂದ ಉಂಟಾಗುವ ಪರಿಣಾಮ ಭತ್ತದ ಬೆಳೆ ಹಾನಿಗೊಳಗಾಗುತ್ತದೆ. ಈ ಸಂದರ್ಭದಲ್ಲಿ ಫ್ಯಾಷನ್ನಿಗಾಗಿ ಬರುವ ರಾಜಕಾರಣಿಗಳು ಏನಾದರೂ ಒಂದು ಹೇಳಿಕೆ ಕೊಟ್ಟು ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು ಎನ್ನುತ್ತಾರೆ. ಈ ಮೂರು ನದಿಗಳು ತಟ್ಟೆಗುಂಡಿ, ಕಡಸೂರು ಹತ್ತಿರ ಸೇರುವುದರಿಂದ ಹಿರೇನೆಲ್ಲೂರು, ಸೈದೂರು, ಕಾಂದ್ಲೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಹಳ್ಳಿಗಳಾದ ತಟ್ಟೆಗುಂಡಿ, ಶುಂಠಿಕೊಪ್ಪ, ಯಲಕುಂದ್ಲಿ, ಸುರುಗುಪ್ಪೆ, ಸಣ್ಣಮನೆ, ಹಿರೇನೆಲ್ಲೂರು, ಮಣ್ಣಗದ್ದೆ, ತಂಡಗಳಲ್ಲಿ ಅತಿ ಅತಿ ಅತ್ತಿಸಾಲು, ಕಾಗೋಡು, ಮಂಡಗಳಲ್ಲಿ, ಮೆಳವರಿಗೆ ಅದರಂತೆ ಈ ಊರುಗಳಿಗೆ ಪ್ರತಿ ವರ್ಷ ಈ ನದಿಗಳಿಂದ ಮಳೆಗಾಲದಲ್ಲಿ ನೀರಿನ ಪ್ರವಾಹ ಸುಮಾರು ಐವತ್ತು ದಿನಗಳವರೆಗೆ ನೀರು ನಿಂತು ಇಲ್ಲಿನ ರೈತರ ಪ್ರಮುಖ ಬೆಳೆಗಳಾದ ಭತ್ತ, ಅಡಿಕೆ, ಕಬ್ಬು ಹಾಳಾಗುತ್ತದೆ ಎಂದರು. ನದಿಗಳಿಗೆ ಅಡ್ಡವಾಗಿ ಬ್ಯಾರೇಜ್ ನಿರ್ಮಾಣ ಮಾಡಿ ನೀರಿನ ಸ್ಟೋರೇಜ್ ಮಾಡಿದರೆ ಇಲ್ಲಿನ ರೈತರ ಜಮೀನಿನ ಮೇಲೆ ಹೆಚ್ಚಿನ ನೀರಿನ ಸ್ಟೋರೇಜ್ ಉಂಟಾಗಿ ಬೆಳೆ ಕಳೆದುಕೊಳ್ಳುವ ಭೀತಿ ಉಂಟಾಗುತ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಈ ಸ್ಥಳಕ್ಕೆ ಭೇಟಿ ನೀಡಿ ಇದಕ್ಕೆ ಶಾಶ್ವತ ಪರಿಹಾರ ಕೊಡೋಣ ಎಂದಿದ್ದಾರೆ. ಆದರೆ ಇಂತಹ ನೀರಾವರಿ ಯೋಜನೆ ಮಾಡುವುದರಿಂದ ಇಲ್ಲಿನ ಭೂಮಿ ಮುಳುಗುತ್ತದೆ. ಇದರ ಬಗ್ಗೆ ಅವರು ಸ್ಪಷ್ಟ ಸ್ಪಷ್ಟನೆ ಕೊಡಬೇಕೆಂದು ಒತ್ತಾಯಿಸಿದರು. ಬ್ಯಾರೇಜ್ ನಿರ್ಮಾಣಕ್ಕೆ ರೈತ ಸಂಘ ವಿರೋಧ ವ್ಯಕ್ತಪಡಿಸುತ್ತದೆ. ಸಚಿವ ಮಧು ಬಂಗಾರಪ್ಪರವರು ರೈತರ ಸಭೆ ಕರೆದು ಇದರ ಸಾಧಕ ಬಾಧಕ ಕುರಿತು ಚರ್ಚಿಸಬೇಕು. ಇಲ್ಲವಾದರೆ ದಂಡಾವತಿ ಮಾದರಿಯಲ್ಲಿ ಹೋರಾಟಕ್ಕಿಳಿಯುತ್ತೇವೆ ಎಂದು ಹೇಳಿ ಎಚ್ಚರಿಸಿದರು. ಸಂಘದ ಪ್ರಮುಖರಾದ ಸತೀಶ್ ಅಂಗಡಿ, ಆಲಳ್ಳಿ ದೇವು, ದಿನೇಶ್ ಕಾನುಗೋಡು, ರಮೇಶ್ ಐಗಿನಬೈಲು, ರಾಜು ತೊರಗೋಡು ಮೊದಲಾದವರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಈಗ ಒಳ್ಳೆ ಕಾಗೋಡು ತಿಮ್ಮಪ್ಪಗೆ ಏಜ್ ಆಗಿರೋದು, ತಾಳಪ್ಪ ಹೋಬಳಿ ಸೊರಬ ಸೇರಿರೋದು, ಈ ಅಣ್ಣ ತಮ್ಮಗೆ ಲಾಭ ಆಯ್ತು. ಸೊರಬ ತಾಲೂಕಿಗೆ ತಾಳಪ್ಪ ಹೋಬಳಿ ಮುಳುಗಡೆ ಮಾಡಿ ನೀರು ಹೇಗೆ? ದಯಮಾಡಿ ರೈತ ಸಂಘ ಸುಮ್ಮನೆ ಬಿಡೋದಲ್ಲ, ದಂಡವತಿ ಪ್ರಕಾರನೇ ನಾವು ಒಂದು ಹೋರಾಟ ರೆಡಿ ಮಾಡಕ್ಕೆ ಸಿದ್ಧತೆ ಮಾಡ್ತಾ ಇದ್ದೀವಿ. ಅಲ್ಲದೆ ಈಗ ಅಣ್ಣ ತಮ್ಮ ಇಬ್ರು ಸೇರ್ಕೊಂಡು ತಾಳಪ್ಪ ಹೋಬಳಿ ಹಿರೇನೆಲ್ಲೂರು ಗ್ರಾಮ ಪಂಚಾಯತ್ಗೆ, ಸೈದೂರು ಗ್ರಾಮ ಪಂಚಾಯತ್ಗೆ ಮತ್ತೆ ಕಾಂಲೆ ಗ್ರಾಮ ಪಂಚಾಯತ್ಗೆ ರೈತರನ್ನ ಮೀಟಿಂಗ್ ಕರೆದು ಒಳ್ಳೆ ರೀತಿ ಚರ್ಚೆ ಮಾಡಬೇಕು ಅದ್ರ ಸಾಧಕ ಬಾಧಕಗಳನ್ನ. ಇಲ್ಲ ಅಂದ್ರೆ ನಮ್ಮ ರೈತ ಸಂಘ ಭಾರಿ ಸ್ಟ್ರಾಂಗ್ ಆಗಿ ಹೋರಾಟ ಮಾಡ್ಕೊಳಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊತಾ ಐತಿ. ದಯಮಾಡಿ ಮಾಧ್ಯಮ ಮಿತ್ರರಿಂದ ಮಧು ಬಂಗಾರಪ್ಪನ ಗಮನ ಸೆಳೆಯೋಕೆ ಬಿಟ್ರೆ ನಮ್ಮಂಥ ಸಣ್ಣ ವ್ಯಕ್ತಿಗಳು ಮಧು ಬಂಗಾರಪ್ಪನ ಗಮನ ಸೆಳೆಯೋಕ್ಕಾಗೋದಲ್ಲ. ನಾವು ಇಂಥ ವಿಚಾರಗಳನ್ನ ತಂದ್ರೆ ಅವ್ರ ತಲೆನೂ ಕೆಡ್ಸ್ಕೊಳೋದಲ್ಲ. ಯಾಕಂದ್ರೆ ನನ್ನ ಓಟಲ್ಲ ಅಲ್ಲಿ ವರ್ಕ್ ಮಾಡ್ತಾ ಇರೋದು. ಪ್ರಜಾಪ್ರಭುತ್ವದಾಗ ಒಬ್ಬ ಶಾಸಕ ಮಂತ್ರಿ ಆಗ್ಬೇಕಂದ್ರೆ ಅವ್ರದ್ದು ಒಂದು ಓಟ್ನಾಗ ಆಗೋದಲ್ಲ, ನಮ್ಮಂಥ ರೈತರ ಹಲವಾರು ಓಟಿನಿಂದ ಆಗೋದು. ಇವರು ಸಾಧಕ ಬಾಧಕ ಕೇಳ್ಬೇಕು. ಅವ್ರೇನು ಎಂಪ್ಲಾಯ್ಸ್ ಅಲ್ಲ ಸರ್ಕಾರ ಪರ ಕೆಲಸ ಮಾಡೋಕ್ಕೆ. ಅಥವಾ ಒಂದು ಸಾ ಸೊರಬ ಹೋಬಳಿಗೆ ಈಗಲೇ ಕುಡಿಯೋ ನೀರು ಯೋಜನೆ ಅಂತೇಳಿ ನಮ್ಮ ಶರಾವತಿ ನೀರು ಒಯ್ತಾ ಇದ್ದಾರೆ. ಮತ್ತೆ ಇಲ್ಲೊಂದು ಮಿನಿ ಪಿಕಪ್ ಮಾಡಿ ಮಿನಿ ಡ್ಯಾಮ್ ಮಾಡಿ ಮತ್ತೆ ಸೊರಬ ಕೆರೆ ತುಂಬಿಸೋದು, ಆನೋಟಿ ಕೆರೆ ತುಂಬಿಸೋದು, ಸೊರಬಕ್ಕೆ ನೀರು ಕುಡಿಯೋ ಯೋಜನೆ ಮಾಡಿಬಿಟ್ರೆ ಅಲ್ಲಿರೋ ರೈತರು ಏನಾಗಬೇಕು? ಹಾ, ರೈತರು ಪಾಪ ಅಲ್ಲಿ ಸ್ವಲ್ಪ ಸಾಧು ಜನ, ತಿಳುವಳಿಕೆ ಕಡಿಮೆ ಐತಿ. ಹಿಂದೆ ಕಾಗೋಡು ತಿಮ್ಮಪ್ಪ, ಬಂಗಾರಪ್ಪ, ಉಳುವನೆ ಹೊಲದೊಡೆಯಕ್ಕೆ ದೇವರಾಜ ಅರಸು ಅಂತ ವ್ಯಕ್ತಿ ಸಿಕ್ಕಿದ್ರು, ದೇವರಂತರು. ಏನೋ ಹೋರಾಟ ಮಾಡಿ ರೈತರಿಗೆ ಕೊಡಿಸಿದ್ರು. ರೈತರು ಭಾರಿ ಆರಾಮಿದೀವಿ ಬಿಡಪ್ಪ, ನಾವು ಒಳ್ಳೆ ಅಡಿಕೆ ಬೆಳಿತೀವಿ, ಶುಂಠಿ ಬೆಳಿತೀವಿ ಅಂತ ರಾಜರ ಥರ ಇದಾರೆ ಬಿಟ್ರೆ.
ವಿಶ್ವಕರ್ಮರು ಜಗತ್ತನ್ನು ಕಟ್ಟುವಲ್ಲಿ ಶ್ರಮ ಸಮಾಜದ ಕೌಶಲ್ಯದ ಪಾತ್ರ ಮಹತ್ವದ್ದಾಗಿದೆ ಎಂದು ಸಾಗರದ ಉಪವಿಭಾಗಾಧಿಕಾರಿ ಯತೀಶ್ ಆರ್ ಐಎಎಸ್ ಹೇಳಿದರು. ಅವರು ಸಾಗರ ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತದಿಂದ ಆಯೋಜಿಸಲಾಗಿದ್ದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿಶ್ವಕರ್ಮರ ಕುಶಲ ಕಲೆಗಳ ಕುರಿತು ಆರುನೂರು ವರ್ಷಗಳ ಹಿಂದೆಯೇ ವೇದ ಉಪನಿಷತ್ತುಗಳಲ್ಲಿಯೇ ಉಲ್ಲೇಖವಾಗಿದೆ. ಅಂತಹ ಮಹತ್ವದ ಕಾರ್ಮಿಕ ಶಕ್ತಿಯ ಕುರಿತು, ವಿಶ್ವಕರ್ಮ ಸಮುದಾಯದ ಕೌಶಲ್ಯಗಳ ಕುರಿತು ವಿಶ್ವಕರ್ಮ ಜಯಂತಿಯ ಪ್ರೇರಣೆಯಿಂದ ಅವಲೋಕಿಸಬೇಕು. ನಿರಂತರ ಕೊಡುಗೆಯ ಮೂಲಕ ಸಮಾಜದಲ್ಲಿ ಗುರುತಿಸಿಕೊಳ್ಳಬೇಕು ಎಂದರು. ಕಳೆದ ವರ್ಷ ವಿಶ್ವಕರ್ಮ ಜಯಂತಿಯ ದಿನದಂದು ಕೇಂದ್ರ ಸರ್ಕಾರ ವಿಶ್ವಕರ್ಮ ಯೋಜನೆಯೊಂದನ್ನು ಜಾರಿಗೆ ತಂದಿದೆ. ಯೋಜನೆಯ ಮೂಲಕ ಕೌಶಲ್ಯ ವೃದ್ಧಿಗೆ ಪೂರಕವಾದ ತರಬೇತು, ಸುಲಭ ಸಾಲ ಸೌಲಭ್ಯ ಸೇರಿದಂತೆ ಉತ್ತಮ ಅವಕಾಶ, ಪ್ರೋತ್ಸಾಹ ದೊರೆಯುತ್ತಿದ್ದು, ಒಂದು ವರ್ಷದಲ್ಲಿಯೇ ಎರಡು ಕೋಟಿ ಐವತ್ತು ಲಕ್ಷ ಫಲಾನುಭವಿಗಳು ಯೋಜನೆಯ ಲಾಭ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು. ಸಮುದಾಯದಲ್ಲಿ ಜಾಗೃತಿ ಮೂಡಿಸಬೇಕು, ಯೋಜನೆಗಳ ಲಾಭ ಪಡೆದು ಸಮಾಜದಲ್ಲಿ ಉತ್ತಮ ಕೌಶಲ್ಯ ಹೊಂದುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರುವಂತಾಗಬೇಕು ಎಂದು ಕರೆ ನೀಡಿದರು. ವೇದಿಕೆಯಲ್ಲಿ ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್, ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಮಂಜುನಾಥ್ ಆಚಾರ್ಯ, ಉಪನ್ಯಾಸಕಿ ಸುಮಾ ಹಾಗೂ ಕಾರ್ಯದರ್ಶಿಯಾದಂಥ ಸಮುದಾಯದ ಕಾರ್ಯದರ್ಶಿಯಾದಂಥ ಜಯಂತ್ ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಭಾವೈಕ್ಯತಾ ಕ್ಷೇತ್ರವಾದಂಥ ಹೆಣಗೆರೆ ಧಾರ್ಮಿಕ ಕ್ಷೇತ್ರದಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಭಾರತ ವಿರೋಧಿ ನೀತಿಯ ಪ್ರತಿಪಾದಿಸುವ ಫ್ಲೆಕ್ಸ್ ಅಳವಡಿಕೆಯ ಕಾರ್ಯದ ವಿರುದ್ಧ ಶಾಸಕ ಹಾಗೂ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಶಿವಮೊಗ್ಗ ರಕ್ಷಣಾಧಿಕಾರಿಗಳಿಗೆ ಪತ್ರ ಬರೆದು ಇಂತಹ ಒಂದು ದುಷ್ಕೃತ್ಯದ ಒಂದು ಹಿನ್ನೆಲೆಯನ್ನ ಭೇದಿಸಬೇಕು, ಅಪರಾಧಿಗಳಿಗೆ ಸೂಕ್ತ ಕಠಿಣ ಶಿಕ್ಷೆಯಾಗಬೇಕು ಮತ್ತು ಈಗಾಗಲೇ ಮಂಗಳೂರು ಕುಕ್ಕರ್ ಬಾಂಬ್ ಸ್ಫೋಟ ಪ್ರಕರಣದ, ಬೆಂಗಳೂರು ರಾಮೇಶ್ವರ ಪ್ರಕರಣದ ಕುರಿತಂತೆ ಹಲವು ಉಗ್ರಗಾಮಿ ಚಟುವಟಿಕೆ ನಡೆಸಿದವರ ಮೂಲ ತೀರ್ಥಹಳ್ಳಿಯಾಗಿದೆ ಎನ್ನುವುದು ಲಕ್ಷಾಂತರ ಕ್ಷೇತ್ರವಾಸಿಗಳಿಗೆ ಆತಂಕ ಉಂಟು ಮಾಡಿದೆ. ಈ ಎಲ್ಲ ಕಾರಣಗಳಿಂದಾಗಿ ಈ ಕೂಡಲೇ ಹೆಣಗೆರೆಯ ಪ್ಯಾಲೆಸ್ತೇನ್ ಪರವಾದ ಫ್ಲೆಕ್ಸ್ ಅಳವಡಿಕೆ ಪ್ರಕರಣದ ಹಿಂದಿನ ಶಕ್ತಿಗಳ ಹಾಗೂ ಅವರ ಸಂಘಟನೆಯ ಮೂಲದ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡು ತಪ್ಪಿತಸ್ಥ ಶಿಕ್ಷೆಗೊಳಪಡಿಸಬೇಕೆಂದು ಶಾಸಕ ಆರಗ ಜ್ಞಾನೇಂದ್ರ ತೀವ್ರವಾಗಿ ಈ ಘಟನೆಯನ್ನು ಖಂಡಿಸಿ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಣಗೆರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಸ್ಥಳ ಅದು. ದರ್ಗಾನು ಕೂಡ ಇದೆ, ಭೂತಪ್ಪ ಚೌಡೇಶ್ವರಿ ದೇವಸ್ಥಾನ ಕೂಡ ಒಂದೇ ಕಾಂಪೌಂಡ್ ಒಳಗಿದೆ. ಹತ್ತಾರು ಸಾವಿರ ಜನ ಪ್ರತಿ ದಿವಸ ಬಂದು ಹೋಗುವಂಥ ಒಂದು ಯಾತ್ರಾ ಸ್ಥಳ ಅದು.
ನಿನ್ನೆ ದಿನ ಈದ್ ಮಿಲಾದ್ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು we stand with Palestine ಅನ್ನುವಂಥ ಒಂದು ಇದನ್ನು ಹಚ್ಚಿದ್ದಾರೆ,
Palestine flex ಫ್ಲೆಕ್ಸನ್
ಫ್ಲೆಕ್ಸ್ ಹಚ್ಚಿದ್ದಾರೆ. ಹಾಗಾಗಿ ಇದು ನೋಡಿದ್ರೆ ಇಡೀ ರಾಜ್ಯದಾದ್ಯಂತ ಕೆಲವು ಭಾಗದಲ್ಲಿ ಹಚ್ಚಿದ್ದಾರೆ. ನನಗೆ ಹಣಗೆರೆ ಹಚ್ಚಿದಾಗ ಸ್ವಲ್ಪ ಗಾಬರಿ ಆಯಿತು. ಯಾಕಂದರೆ ಹಿಂದಿನ ಮಂಗಳೂರು ಬಾಂಬ್ ಬ್ಲಾ ಬ್ಲಾಸ್ಟ್ ಪ್ರಕರಣ ಇರ್ಬೋದು,
ರಾಮೇಶ್ವರಂ ರಾಮೇಶ್ವರಂ ಬೆಂಗಳೂರು.
ಬೆಂಗಳೂರಿನ ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಅವರೆಲ್ಲ ಅಪರಾಧಿಗಳ ಮೂಲ ಬೆಂಗ ತೀರ್ಥಹಳ್ಳಿ ಅಂತೇಳಿ ಹೇಳಿ ಈಗಾಗಲೇ ಕಂಡು ಬಂದಿದೆ. ಅವರೆಲ್ಲರನ್ನೂ ಕೂಡ ಎನ್ ಐ ಎನ್ಕ್ವೈರಿ ಮಾಡಿ ಒಳಗಾಕಿದ್ದಾರೆ. ಇವತ್ತಿದು ಮತ್ತೆ ನಡೀತಾ ಇದೆ ಅಂತ ಹೇಳಿದ್ರೆ ಮತ್ತೆ ತೀರ್ಥಹಳ್ಳಿ ಮೂಲ ಏನಾಗ್ತದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ತಕ್ಷಣ ಸರ್ಕಾರ ಎಚ್ಚೆತ್ತು ಇವರು ಯಾರು ಪ್ರಿಂಟ್ ಮಾಡಿದ್ದಾರೆ, ಇವ್ರ ಹಿಂದ್ಗಡೆ ಇರುವಂಥ ಸಂಘಟನೆಗಳು ಯಾವುದು ಅಂತೇಳಿ ಹೇಳಿ ಸರಿಯಾದ ರೀತಿ ಎನ್ಕ್ವೈರಿ ಮಾಡದೇ ಇದ್ದರೆ ಈ ದೇಶದ್ರೋಹಿಗಳು ಮತ್ತೆ ಮತ್ತೆ ತಲೆ ಎತ್ತಾ ಇದ್ದಾರೆ. ಹಾಗಾಗಿ ಕೂಲಂಕಷವಾಗಿ ತನಿಖೆಗೆ ಒಳಪಡಿಸಬೇಕು ಮತ್ತು ಇದನ್ನ ಎನ್ ಐ ಎಗೆ ಕೊಡುವಂಥ ಕೆಲಸ ತಕ್ಷಣ ಆಗಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ. ಮತ್ತು ಈ ಬಗ್ಗೆ ನಾನು ಕೂಡ ಪೊಲೀಸರಿಗೆ ಲೆಟರನ್ನು ಬರೆದಿದ್ದೀನಿ ಈಗಾಗಲೇ.